ಎಲ್ಲರಿಗೂ ಸಿಗ್ಮಾ ಆಸ್ಪತ್ರೆಯ ವತಿಯಿಂದ ಈ ಮುಂಬರುವ ಕ್ರೋಧಿ ನಾಮ ಸಂವತ್ಸರದ ಶುಭಾಶಯಗಳು. ಈ ಕ್ರೋಧಿ ನಾಮ ಸಂವತ್ಸರದಲ್ಲಿ ಉತ್ತಮವಾಗಿ ಮಳೆ ಬೆಳೆ ಆಗಿ ಎಲ್ಲವೂ ನಾವು ಈ ಪರಿಸರವನ್ನು ಸಂರಕ್ಷಿಸೋಣ. ಮುಂದಿನ ದಿನಗಳಲ್ಲಿ ಈ ಬಿಸಿಲಿನ ತಾಪಮಾನವನ್ನು ನಾವು ಇಳಿಸೋಣ ಅಂತ ಹೇಳುತ್ತಾ, ಇಂದಿನ ಎಲ್ಲರೂ ಇವತ್ತು ವಿಶೇಷ ಆರೋಗ್ಯ ದಿನ, ವಿಶ್ವ ಆರೋಗ್ಯ ದಿನದಲ್ಲಿ ಎಲ್ಲರೂ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಅವರವರ ಆಹಾರ ಪದ್ಧತಿಯಿಂದ ಅದನ್ನು ಅರಿತುಕೊಂಡು ಊಟ ಮಾಡಿ ಎಲ್ಲರೂ ಆರೋಗ್ಯದಿಂದಿರಿ ಅಂತ ಈ ಸಂದರ್ಭದಲ್ಲಿ ನಾನು ಈ ಮುಂಬರುವ ನಾಳೆಯ ಯುಗಾದಿಯ ಕ್ರೋಧಿನಾಮ ಸಂವತ್ಸರದಲ್ಲಿ ಹಾರೈಸುತ್ತೇನೆ. ಎಸ್ ಜ್ಞಾನಶಂಕರ್, ವ್ಯವಸ್ಥಾಪಕ ನಿರ್ದೇಶಕರು, ಸಿಗ್ಮಾ ಆಸ್ಪತ್ರೆ, ಮೈಸೂರು.